ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಟಿ ಇ ಟಿಗಾಗಿ ಸ್ಟಡಿ ಮಾಡಿರು ಮಾಡ್ತಿರುವಂತಹ ಎಲ್ಲ ಗೃಹಿಣಿಯರಿಗೆ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತೀನಿ. ಯಾಕಂತಂದ್ರೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಮತ್ತು ಕೆಲವೊಂದಿಷ್ಟು ಕಮೆಂಟ್ಸ್ಗಳಿಗೂ ಕೂಡ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ಅದ್ರ ಜೊತೆಗೆ ಮನೆ ಕೆಲಸ ಮತ್ತು ಈ ತುಳಸಿ ಪೂಜೆ ಆಗಿರ್ಬೋದು, ಅಂಗಡಿ ಪೂಜೆ ಆಗಿರ್ಬೋದು. ಈ ಕಡೆ ಗುಲ್ಬರ್ಗ ಸೈಡೆಲ್ಲ ಹುಣ್ಣಿಮೆವರೆಗೂ ಕೂಡ ಅಂಗಡಿ ಪೂಜೆ ಮಾಡ್ತೀವಿ. ಲಾಸ್ಟ್ ಹುಣ್ಣಿಮೆಗೆ ಹುಣ್ಣಿಮೆ ತನೂ ಟೈಮ್ ಇರ್ತೈತಿ ಅಂಗಡಿ ಪೂಜೆ ಮಾಡೋಕೆ. ಹೀಗಾಗಿ ನಮ್ಮ ಅಂಗಡಿ ಪೂಜೆನೂ ಕೂಡ ಹುಣ್ಣಿಮೆಗಾಯಿತು. ಬಟ್ ಇದು ವಿಡಿಯೋ ಎರಡು ನವೆಂಬರ್ ಎರಡನೇ ತಾರೀಕಿದು, ನವೆಂಬರ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಸ್ಟಡಿ ಡೇ ಬಂದುಬಿಟ್ಟು ಹನ್ನೊಂದನೇ ದಿವಸ. ಯಾವ ಯಾವ ದಿವಸನೂ ಸ್ಟಡಿ ಸ್ಕಿಪ್ ಮಾಡಿಲ್ಲ. ಒಂದೇ ದಿವಸ ಸ್ಕಿಪ್ ಮಾಡಿದಂದ್ರೆ ನಮ್ಮ ಅಂಗಡಿ ಪೂಜೆ ದಿವಸ, ಅದು ಮುಂದೆ ಬರ್ತೈತಿ. ಬಟ್ ಇದು ನವೆಂಬರ್ ಎರಡನೇ ತಾರೀಕಿದು ವಿಡಿಯೋ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ನೀವು ಇದರಲ್ಲಿ ನೋಡಿರ್ಬೋದು, ಟೆಲಿಗ್ರಾಮ್ ಚಾನಲಲ್ಲಿ ನಾನು ಆಲ್ರೆಡಿ ಟೈಮಿಂಗ್ಸ್ ಜೊತೆಗೆ ಮತ್ತು ಸ್ಟಡಿ ಯಾವ್ಯಾವ ಸಬ್ಜೆಕ್ಟನ್ನು ಸ್ಟಡಿ ಮಾಡೀನಿ ಅಂಥೇಳಿ ಹಾಕ್ಬಿಟ್ಟಿರ್ತೀನಿ. ಇವತ್ತು ಮನೆ ಕೆಲಸದೊಂದಿಗೆ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ. ನಾನು ಬೆಳಿಗ್ಗೆ ಕೆಲಸ ಮಾಡ್ಕೋತಾನೆ ಓದಾಕ್ತಿದ್ದು ಸೋಷಿಯಲ್ ಸೈನ್ಸ. ಸಿಕ್ಸ್ತ್ ಕ್ಲಾಸಿಂದು ವಿಜಯನಗರ ಸಾಮ್ರಾಜ್ಯ ಸ್ಟಡಿ ಮಾಡಾಕ್ತೀನಿ. ನೀವು ಕೂಡ ಇದೇ ರೀತಿಯಾಗಿ ಸ್ಟಡಿ ಮಾಡಾಕತ್ತೀರಿ ಕಂಟಿನ್ಯೂ ಆಗಿ ಅಂತ ಅಂದ್ಕೊತೀನಿ. ಯಾರಾದರೂ ವ್ಲಾಗನ್ನು ಮಿಸ್ ಮಾಡ್ಕೊಳಕ್ತಿದ್ರಂದ್ರೆ ನಿಮ್ಮ ಎಲ್ಲರ ಹತ್ರನೂ ಕೂಡ ಕ್ಷಮೆ ಕೇಳ್ತೀನಿ. ಮುಂಜಾನೆ ಎಂಟು ಗಂಟೆಗೆ ನಂದು ಬಾಂಡೆ ತಿಕ್ಕೋದ್ರ ಜೊತೆಗೇ ಇವತ್ತು ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಮತ್ತು ಒಂದಿಷ್ಟು ಜನ ಕೇಳಾಕ್ತಿದ್ರು ಟೈಮ್ ಟೇಬಲ್ ಪ್ಲೀಸ್ ಶೇರ್ ಮಾಡಿರಿ ಅಂಥೇಳಿ. ನಾನು ಯಾವ ರೀತಿ ಯಾವುದೇ ರೀತಿಯಾದಂತಹ ಟೈಮ್ ಟೇಬಲ್ ಹಾಕ್ಕೊಂಡಿಲ್ಲ. ಬೆಳಿಗ್ಗೆ ಕೆಲಸದ ಜೊತೆಗೆ ಸೈಕಾಲಜಿ ಅಥವಾ ಸೋಷಿಯಲ್ ಸೈನ್ಸ್ ಎರಡರಲ್ಲಿ ಒಂದು ವಿಷಯವನ್ನು ಸ್ಟಡಿ ಮಾಡ್ತಿರ್ತೀನಿ. ಸೈಕಾಲಜಿ ಓದಿರುವಂತಹ ವಿಷಯಗಳನ್ನೇ ಕ್ವೆಶನ್ ಆನ್ಸರ್ ಮೇಡಮ್ ಅವ್ರು ಡಿಸ್ಕಸ್ ಮಾಡ್ತಿರ್ತಾರಲ್ಲ, ಆ ವಿಡಿಯೋಸ್ಗಳನ್ನು ನೋಡ್ತೀನಿ ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರದ್ದು. ಇಲ್ಲ ಅಂದ್ರೆ ಇದು ಯಾವುದು ಸೋಷಿಯಲ್ ಸೈನ್ಸ್ ಇದನ್ನು ಸ್ಟಡಿ ಮಾಡ್ತಿರ್ತೀನಿ. ಸ್ವಲ್ಪ ಬೇಗ ಬೇಗ ಮುಗಿಸ್ಕೋಬೇಕು ಅನ್ನಾಕ್ತೀನಿ. ಸ್ವಲ್ಪ ಡಿಟೇಲಾಗಿ ಓದ್ಕೋತ ಹೊಂಟಿನಲ್ಲ, ಹೀಗಾಗಿ ಸೋಷಿಯಲ್ ಸೈನ್ಸ್ ಸ್ವಲ್ಪ ಲೇಟ್ ಆಗ್ತೈತಿ. ಬಟ್ ಸೈನ್ಸ್ ಮಾತ್ರ ಸ್ವಲ್ಪ ಫಾಸ್ಟಾಗಿ ತೊಗೊಂಡಿನಿ. ಪೇಪರ್ ಒನ್ಗೆ ಸಂಬಂಧಪಟ್ಟಂಗೆ ಈ ಸೈನ್ಸನ್ನು ಸ್ವಲ್ಪ ಫಾಸ್ಟಾಗಿ ಓದಾಕತ್ತೀನಿ. ಸೋಷಿಯಲ್ ಸೈನ್ಸ್ ಸ್ವಲ್ಪ ನಂದು ಓದೋದು ಕಡಿಮೆ ಐತೆ, ಯಾಕಂದರೆ ಪೇಪ್
Ten minutes ಅಲ್ಲಿ ಬಿಗ್ ಬಾಸ್ಕೆಟ್.
ಪೇಪರ್ ಟೂಗೆ ನಂದು ಅಷ್ಟೊಂದು ಪ್ರಿಫರೆನ್ಸ್ ಇಲ್ಲ, ಫಸ್ಟಿಗೆ ಮಾತ್ರ ಪ್ರಿಫರೆನ್ಸ್, ಅದನ್ನು ಬರಿತೀನಿ. ಬಟ್ ಹೆಚ್ಚು ಸೈನ್ಸ್ ಮ್ಯಾಥ್ಸ್ ಕವರ್ ಮಾಡ್ಕೋಬೇಕು ಅಂತ ನಂದು. ಯಾಕಂದ್ರೆ ಮುಂದೆ ಪಿ ಎಸ್ ಟಿ ಆರ್ಗೂ ಕೂಡ T E T paper one use ಆಗೋದ್ರಿಂದ ನಾನು ಹೆಚ್ಚು ಅದ್ರ ಕಡೆಗೆ ಗಮನ ಕೊಡಾಕ್ತೀನಿ. ನಿಮಗೆಲ್ಲರ ಜೊತೆಗೂ ನಾನು ಸ್ಟಡಿ ಮಾಡಬೇಕು ಅಂತ ಹೇಳಿ ಸೋಷಿಯಲ್ ಸೈನ್ಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೊಂಟೀನಿ. ನಂದು ಟೈಮ್ ಟೇಬಲ್ ಯಾವ ರೀತಿ ಇರ್ತದಂತ ಹೇಳ್ಬಿಡ್ತೀನಿ. ಸ್ವಲ್ಪ ಬೆಳಿಗ್ಗೆ ಜಲ್ದಿ ಎದ್ನಿ ಅಂತಂದ್ರೆ, ಈಗ ಲೇಟ್ ನೈಟ್ ಮ್ಯಾಥ್ಸ್ ಸ್ಟಡಿ ಕೂಡ ಮಾಡಾಕ್ತಿರೋದ್ರಿಂದ ಜಲ್ದಿ ಎದ್ನಿ ಅಂತಂದ್ರೆ ಒನ್ ಅವರ್ ಸೈಕಾಲಜಿ ಅತ್ತ ಸೈಕಾಲಜಿ ತೊಗೊಂಡಿರ್ತೀನಿ. ಆಮೇಲೆ ಕೆಲಸ ಮಾಡ್ಕೋತಾನೆ ಸೋಷಿಯಲ್ ಸೈನ್ಸ್ ತಗೋತೀನಿ. ಇವೆರಡು ಬೆಳಗ್ಗೆನೇ ಮುಗಿಸ್ಕೊಂಡು ಬಿಟ್ನಿ ಅಂದರೆ ಇನ್ನೂ ಎರಡು ಸಬ್ಜೆಕ್ಟ್ಗಳನ್ನು ಮಧ್ಯಾಹ್ನ ಮತ್ತು ರಾತ್ರಿ, ಮಧ್ಯಾಹ್ನ ಒಂದು ಎರಡು ಸಬ್ಜೆಕ್ಟು ಕನ್ನಡ ಅಥವಾ ಇಂಗ್ಲೀಷ್ ಯಾವುದಾದ್ರೂ ಎರಡು ಸಬ್ಜೆಕ್ಟ್ ತೊಗೊಂಡಿರ್ತೀನಿ. ಆಲ್ಮೋಸ್ಟ್ ಕನ್ನಡ ಇಂಗ್ಲೀಷ್ ಒಟ್ಟೊಟ್ಟಿಗೆ ತೊಗೋತೀನಿ. ಎರಡರಲ್ಲೂ ಕೂಡ ಕಾಮನ್ ಸಬ್ಜೆಕ್ಟ್ಸ್ ಕಾಮನ್ ಟಾಪಿಕ್ಸ್ಗಳಿರೋದ್ರಿಂದ ಎರಡನ್ನೂ ಒಟ್ಟಿಗೆ ತೊಗೊಂಡಿರ್ತೀನಿ. ನೈಟ್ ಟೈಮಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ತೊಗೊಂಡಿರ್ತೀನಿ. ಈ ರೀತಿಯಾಗಿ ರೊಟೀನ್ ಹಾಕ್ಕೊಂಡಿನಿ. ಪ್ರತಿಯೊಂದಕ್ಕೂ ಒಂದರಿಂದ ಒಂದೂವರೆ ತಾಸು ನಾನು ತೊಗೊಂಡೇ ತೊಗೋತೀನಿ. ಮಧ್ಯಾಹ್ನ ಒಂದು ಮೂರು ತಾಸು ಸ್ಟಡಿ ಮಾಡ್ತೀನಿ, ರಾತ್ರಿ ಒಂದು ಮೂರು ತಾಸು ಸ್ಟಡಿ ಮಾಡ್ತೀನಿ. ಅನ್ ಅದನ್ನು ಬಿಟ್ಟರೂ ಕೂಡ ಲೇಟ್ ನೈಟು ನಾನು ಸ್ವಲ್ಪ ಮ್ಯಾಥ್ಸನ್ನು ಸ್ಟಡಿ ಮಾಡೋದು ಮಾಡ್ತಿರ್ತೀನಿ. ಈ ರೀತಿಯಾಗಿ ಟೋಟಲಿ ಏಳರಿಂದ ಎಂಟು ತಾಸಾದ್ರೂ ಅಟ್ಲೀಸ್ಟ್ ಅಷ್ಟಾದ್ರೂ ನಾನು ಸ್ಟಡಿ ಮಾಡ್ಕೋತೀನಿ.
ಇದ್ರ ಜೊತೆಗೆ ನಾನು ನಿಮಗೆ ಸಮಾವೇದ ಅಥವಾ
ಈಗ ಮಕ್ಕಳ ವಾಣಿ ಅನ್ನುವಂತಹ ಚಾನಲಲ್ಲಿ ಬರುವಂತಹ ಪ್ರತಿ ಪ್ರತಿಯೊಂದು ಟಾಪಿಕ್ ಮೇಲೆ ಮೂರರಿಂದ ನಾಲ್ಕು ವಿಡಿಯೋಸ್ಗಳದಾವು. ಅವುಗಳನ್ನು ನಿಮಗೆ ಬೇಸಿಕ್ಕಾಗಿ ಕಲೀರಿ ಅಂಥೇಳಿ ಶೇರ್ ಮಾಡಾಕ್ತೀನಿ. ನಾನು ಕಳಿಸ್ಲಿಲ್ಲ ಅಂದ್ರೂ ಕೂಡ ಟೆಲಿಗ್ರಾಮ್ ಲಿಂಕಲ್ಲಿ ಕಳಿಸ್ತಿರ್ತೀನಿ, ಬಟ್ ಕಳಿಸ್ಲಿಲ್ಲ ಅಂದ್ರೂ ಕೂಡ ನೀವು ಸ್ಟಡಿ ಮಾಡ್ಕೋರಿ. ಸ ಮಕ್ಕಳ ವಾಣಿ ವಾಣಿ ಅನ್ನುವಂತಹ ಚಾನಲಲ್ಲಿ ಸಿಕ್ಸ್ತ್ ಸೆವೆಂತ್ ಕ್ಲಾಸಿಂದು ನೀವು ಪ್ಲೇಲಿಸ್ಟ್ ಓಪನ್ ಮಾಡಿದ್ರಿ ಅಂದ್ರೆ ಅಲ್ಲಿ ವಿಡಿಯೋಸ್ಗಳನ್ನು ಕಂಟಿನ್ಯೂ ಆಗಿ ಹಾಕ್ಯಾರ. ಅದರಲ್ಲಿ ನೀವು ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಪಿಕ್ ಮಾಡಿಕೊಂಡು ನೋಡ್ಕೋಬೋದು. ಇವತ್ತು ನವೆಂಬರ್ ಎರಡರ ದಿವಸ ನಾನು ಶೇರ್ ಮಾಡಿರುವಂತಹ ವಿಡಿಯೋಸ್ಗಳು ಯಾವಂತಂದ್ರೆ ಸರಳ ಸಮೀಕರಣಗಳ ಬಗ್ಗೆ, ಬೀಜಗಣಿತದ ಬಗ್ಗೆ ನಾನು ಶೇರ್ ಮಾಡಿದ್ದೆ. ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾರೆ. ಇವು ಈ ಬೇಸಿಕ್ ಟಾಪಿಕ್ಸ್ಗಳು ನಿಮ್ಗೆ ತುಂಬಾ ಹೆಲ್ಪ್ ಆಗ್ತಾವೆ ಮುಂದೆ ಮ್ಯಾಥ್ಸ್ ಕಲೀಲಕ್ಕ. ಪ್ಲೀಸ್ ಅವೆಲ್ಲ ಎಲ್ಲ ವಿಡಿಯೋಸ್ಗಳನ್ನು ಕಂಟಿನ್ಯೂ ಆಗಿ ನೋಡ್ಕೋರಿ. ಇದಾದಮೇಲೆ ಮತ್ತೆ ಏಯ್ತ್ದು ಕೂಡ ಸ್ಟಾರ್ಟ್ ಮಾಡ್ಕೊಂಬಿಡ್ರಿ. ಮತ್ತು ಈಗ ಮ ಅದಕ್ಕೆ ತ ಅದಕ್ಕೆ ಸಂಬಂಧಪಟ್ಟಂಗೆ ಟೋಟಲಿ ನಾನು ಮೂರು ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೆ ನಿಮಗೆ. ಸರಳ ಸಮೀಕರಣಗಳು ಟಾಪಿಕ್ ವೈಸ ಮೂರು ವಿಡಿಯೋಸ್ಗಳನ್ನು ನಿಮಗೆ ಶೇರ್ ಮಾಡಿ ಅದನ್ನು ಕೂಡ ನಾನು ಸ್ವಲ್ಪ ನೋಡ್ಕೊಂಡಿರ್ತೀನಿ ಫಾಸ್ಟಾಗಿ.
ಕ ಯಾವ ರೀತಿ ಹೇಳ್ಕೊಟ್ಟಾರ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತದೆ ಇಲ್ಲ. ನಾನು ಶೇರ್ ಮಾಡಿದ ಪ್ರತಿಯೊಂದು ವಿಡಿಯೋನೂ ನಿಮಗೆ ಹೆಲ್ಪ್ ಆಗಬೇಕು, ಆ ರೀತಿ ನಾನು ಶೇರ್ ಮಾಡ್ತಿರ್ತೀನಿ.
ಈಗ ನಾನು ಕನ್ನಡ ಪೆಡಗೋಗಿ ತಗೊಂಡೀನಿ.
ಮತ್ತು ಈಗ ನಾನು ಅದಾದಮೇಲೆ ಮಧ್ಯಾಹ್ನದ ಟೈಮಲ್ಲಿ ಒಂದು ಸರ್ತಿ ನೋಡಿ ಮುಗಿಸ್ಬಿಡಬೇಕು ಅಂಥೇಳಿ, ಯಾಕಂದರೆ ಇನ್ನೇನು ಭಾಳ ದಿವಸ ಉಳಿದಿಲ್ಲ, ಕಡಿಮೆ ಟೈಮ್ ಇರೋದ್ರಿಂದ ಬೇಗ ಬೇಗ ಮುಗಿಸ್ಕೋಬೇಕು ಅಂಥೇಳಿ.
ಕನ್ನಡ ಪೆಡಗೋಗಿಯಲ್ಲಿ ಮಾತುಗಾರಿಕೆ ಮತ್ತು ಓದುಗಾರಿಕೆ.
ನವಚೇತನ ಮೇಡಮ್ ಅವ್ರದ್ದು ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ಲೇಲಿಸ್ಟ್ ಐತಿ, ಅದನ್ನು ಓದ್ಕೊಂಬಿಟ್ರಿ ಅಂತಂದ್ರೆ ಎಲ್ಲ ಟಾಪಿಕ್ಸ್ಗಳು ಅವರ ಅದರಲ್ಲಿ ಕವರ್ ಮಾಡ್ಕೊಂಬಿಟ್ಟಾರ. ಅರವತ್ನಾಲ್ಕು ವಿಡಿಯೋಸ್ಗಳದ್ದು ಒಂದು ವಿಡಿಯೋ, ಒಂದು ಪ್ಲೇಲಿಸ್ಟ್ ಐತಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನಾನು ಇದೇ ಪ್ಲೇಲಿಸ್ಟ್ ಪ್ರಕಾರ ನಾನು ಸ್ಟಡಿ ಮಾಡಾಕ್ತೀನಿ ಅಂಥೇಳಿ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಯಾವಾಗಂದ್ರೆ ನವೆಂಬರ್ ಟೂ ಗೆ ಬಂದಿರುವಂತಹ ವಿಡಿಯೋ ಅಥವಾ ಚಾಟನ್ನು ನೀವು ನೋಡ್ಬೋದು. ಚಾಟ್ ಮಾಡಿರ್ತೀನಲ್ಲ, ಹೇಳಿರ್ತೀನಲ್ಲ, ಅಲ್ಲಿ ನೋಡ್ಬೋದು ನೀವು. ಪ್ರತಿಯೊಂದು ಪ್ಲೇಲಿಸ್ಟ್ ವಿಡಿಯೋಸ್ ಎಲ್ಲದ್ರ ಬಗ್ಗೆನೂ ನಾನು ಶೇರ್ ಮಾಡ್ಕೊಂಡಿನಿ. ನಾನು ಏನು ಸ್ಟಡಿ ಮಾಡ್ತೀನಿ ಮತ್ತು ಅದಕ್ಕಿಂತ ಹೆಚ್ಚು ನಿಮಗೆ ಶೇರ್ ಮಾಡಿರ್ತೀನಿ. ಯಾವುದಂದ್ರೆ ಮ್ಯಾಥ್ಸ್. ನಾನು ಮ್ಯಾಥ್ಸ್ ಆ ಟಾಪಿಕ್ಸ್ಗಳನ್ನು ಸ್ಟಡಿ ಮಾಡಲ್ಲ, ನಿಮಗೆ ಯೂಸ್ ಆಗಲಿ ಅಂಥೇಳಿ ಅವೆಲ್ಲ ಮಕ್ಕಳ ವಾಣಿ ಚಾನಲಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ಎಕ್ಸ್ಟ್ರಾ ಶೇರ್ ಮಾಡಿರ್ತೀನಿ ಅಷ್ಟೇ. ಮತ್ತು ಇದ್ರ ಜೊತೆಗೆ ಮಾತು ಮಾತುಗಾರಿಕೆಗೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ಸ್ಗಳನ್ನು ಸ್ಟು ಸ್ಟಡಿ ಮಾಡೀನಿ, ಓದುಗಾರಿಕೆ. ಮತ್ತು ಇದ್ರ ಜೊತೆಗೆ ಇವತ್ತು ನವೆಂಬರ್ ಎರಡಕ್ಕೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ತುಳಸಿ ಪೂಜೆ ಇತ್ತು. ತುಳಸಿ ಪೂಜೆಗೋಸ್ಕರ ಬೇಗ ಬೇಗ ಅಭ್ಯಾಸ ಮುಗಿಸ್ಬೇಕು ಅಂಥೇಳಿ ಮಧ್ಯಾಹ್ನ ಎಲ್ಲ ಆಲ್ಮೋಸ್ಟ್ ಬಹಳಷ್ಟು ಕನ್ನಡ ವಿಡಿಯೋಸ್ಗಳನ್ನು ನಾನು ಸ್ಟಡಿ ಮಾಡಿಬಿಟ್ಟಿನಿ. ಒಂದು ಏಳರಿಂದ ಎಂಟು ವಿಡಿಯೋಸ್ಗಳನ್ನು ಇವತ್ತು ನಾನು ಸ್ಟಡಿ ಮಾಡಿದ್ದೆ. ಬರವಣಿಗೆ, ಬರವಣಿಗೆ ಮೇಲೆ ಬರುವಂತಹ ಕ್ವಶನ್ ಆನ್ಸರ್ಸ್ ಎಲ್ಲನೂ ಸ್ಟಡಿ ಮಾಡ್ಕೊಂಡ್ಬಿಟ್ಟಿನಿ. ಇಲ್ಲಿ ಆಲ್ಮೋಸ್ಟ್ ನಂದು ಕನ್ನಡ ಪೆಡಗೋಗಿ ಕಂಪ್ಲೀಟ್ ಆಯಿತು ಅನ್ಕೋತೀನಿ. ಇನ್ನೊಂದು ಎರಡು ಮೂರು ಟಾಪಿಕ್ಸ್ ಇರಬೇಕು, ಅದನ್ನು ಬಿಟ್ಟರೆ ಕನ್ನಡ ಪೆಡಗೋಗಿ ಆಲ್ಮೋಸ್ಟ್ ನಂದು ಕಂಪ್ಲೀಟ್ ಆಗೈತಿ. ಯಾಕಂದ್ರೆ ಸಂಜೆನಾಗ ಟೈಮ್ ಸಿಗಲ್ಲ ಅಂಥೇಳಿನೇ ನಾನು ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಂಡೆ. ಮತ್ತು ಸಂಜೆ ಟೈಮಲ್ಲಿ ಈಗ ಅದೇ ಪೆಡಗೋಗಿ ಕಂಟಿನ್ಯೂ ಆಗಿ ಸ್ಟಡಿ ಮಾಡಾಕ್ತೀನಿ ನಾನು. ನೀವು ನೋಡ್ತಾ ಇರ್ಬೋದು, ಕಂಟಿನ್ಯೂ ಆಗಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನೇ ನಾನು ಸ್ಟಡಿ ಮಾಡಾಕತ್ತಿದ್ದು.
ಏನೋ ಅನ್ಲತ್ತಿದ್ಲ. ಹಾ, ತುಳಸಿ ಹಬ್ಬ ಇದು ಪೂಜೆ ಯಾವಾಗ ಮೇಡಮ್? ಎಷ್ಟಕ್ಕ ಅಮ್ಮಿ? ನಾಳೆ ಇದು ನಾ ಡ್ರೆಸ್ ನಾಳೆ ಮಾಡಮಂದಾರ ಪಪ್ಪ. ನಾಳೆ ನೋಡ ಮಾಡಮ್ ಅಂತಂದ್ರು. ಮಮ್ಮಿ, ಇವತ್ತು ಎಲ್ಲ ಒಬ್ರು ಅಂಗಡಿ ಪೂಜೆ ಇಟ್ಕೊಂಡಾರಲ್ಲ ಮಮ್ಮಿ, ಎಷ್ಟೆಷ್ಟು ಜನ ಅಮ್ಮಿ ಇವತ್ತೇ ತುಳಸಿ ಹಬ್ಬ.
ರಾತ್ರಿ ಟೈಮಲ್ಲಿ ಸ್ಟಡಿ ಮಾಡೀನಿ, ವಿಡಿಯೋ ಲಿಂಕ್ಸ್ಗಳನ್ನು ಕೂಡ ಶೇರ್ ಮಾಡೀನಿ. ಹತ್ತೂವರೆ ಗಂಟೆಗೆ ನಾನು ಸೈನ್ಸ್ ಪೆಡಗಾಗಿಗೆ ಸಂಬಂಧಪಟ್ಟಂಗೆ ಯಾವ ಯಾವ ಪದ್ಧತಿಗಳ ಮೂಲಕ ನಾವು ಮಕ್ಕಳಿಗೆ ವಿಜ್ಞಾನ ಅಥವಾ ಪರಿಸರ ಅಧ್ಯಯನವನ್ನು ಬೋಧನೆ ಮಾಡಬೇಕು ಅಂಥೇಳಿ ಒಂದು ಪ್ಲೇಲಿ ಸಾರಿ ಒಂದು ಲಿಸ್ಟ್ ಐತಿ. ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ವಿಶ್ಲೇಷಣಾ ಸಂಶ್ಲೇಷಣಾ ಪದ್ಧತಿ, ಸಂಶೋಧನಾ ಪದ್ಧತಿ, ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಪ್ರಯೋಗಾಲಯ ಪದ್ಧತಿ ಮತ್ತು ಘಟಕ ಪದ್ಧತಿ. ಈ ಎಲ್ಲ ಪದ್ಧತಿಗಳನ್ನು ಗಳ ಮೂಲಕ ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಪರಿಸರ ಅಧ್ಯಯನವನ್ನು ಟೀಚ್ ಮಾಡಬೇಕು ಅಂಥೇಳಿ ವಿವರಣಾತ್ಮಕವಾಗಿ ನೀವು ಆ ವಿಡಿಯೋವನ್ನು ನೋಡ್ಬೋದು. ನವೆಂಬರ್ ಎರಡಕ್ಕೆ ರಾತ್ರಿ ಹತ್ತೂವರೆ ಗಂಟೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಬೋಧನಾ ಪದ್ಧತಿಯ ಬಗ್ಗೆ ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಅದಕ್ಕೋಸ್ಕರ ಅದನ್ನು ಕೂಡ ಶೇರ್ ಮಾಡಿಕೊಂಡು ನಾನು ಕೂಡ ಅಭ್ಯಾಸ ಮಾಡೀನಿ. ಮತ್ತು ಲೇಟ್ ನೈಟ್ ಯಾವುದೇ ಈ ಕನ್ನಡ ಪೆಡಗಾಗಿ ಆದಮೇಲೆ ಸಂಜೆನ್ಯಾಗ ತುಳಸಿ ಪೂಜೆ ಇತ್ತು. ಅದ್ರ ಜೊತೆಗೆ ಬೇರೆ ಬೇರೆ ಕಡೆಗೆ ನಮ್ಮ ರಿಲೇಟಿವ್ಸ್ ಮನೆಗಾಗಿರ್ಬೋದು, ಅಕ್ಕಪಕ್ಕದ ಮನೆಯವರು ಅರಿಶಿನ ಕುಂಕುಮಕ್ಕೆ ಕರೆದಿದ್ರಲ್ಲ, ಹೀಗಾಗಿ ಅಲ್ಲಿ ಹೋಗಬೇಕಾಗಿತ್ತು. ಹೆಚ್ ಫುಲ್ ಟಯರ್ಡಾಗಿತ್ತು, ಅದಕ್ಕೋಸ್ಕರ ಹೆಚ್ಚಿನ ವಿಡಿಯೋಸ್ಗಳು ಮಾಡೋಕ್ಕಾಗಲಿಲ್ಲ. ಹತ್ತುವರೆಯಿಂದ ನಾನು ಮತ್ತೆ ಸ್ಟಡಿ ಕುಂತಿದ್ದೆ. ಈ ಸೈನ್ಸ್ ಪೆಡಗಾಗಿ ಅದ್ರ ಜೊತೆಗೆ ಲೇಟ್ ನೈಟಲ್ಲಿ ಮ್ಯಾಥ್ಸ್ ಮುಗಿಸ್ಕೊಂಡಿನಿ. ಒಂದೆರಡು ಟಾಪಿಕ್ಸ್ಗಳನ್ನು ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಅಂಥೇಳಿ ಚಾಪ್ಟರ್ ನೈನ್ ಜಿಯೋ ಜಾಮೆಟ್ರಿ ಮುಗಿಸ್ಕೊಂಡಿನಿ ಮತ್ತು ಚಾಪ್ಟರ್ ಟು ಎವ್ರೇಜ್. ಅದು ಆ್ಯಕ್ಚುಲಿ ಫಸ್ಟಿಂದ ಹಿಡ್ದು ನೀವು ಸ್ಟಾರ್ಟ್ ಮಾಡಿರಿ. ಮ್ಯಾಥ್ಸಲ್ಲಿ ನೀವು ಯಾವುದೇ ಟಾಪಿಕ್ ವೈಸ್ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತೀನಿ ಅಂತ ನಿಮ್ದಿತ್ತು ಅಂತಂದ್ರೆ ಪೇಪರ್ ಒನ್ ಅದ್ರ ಜೊತೆಗೆ ಪೇಪರ್ ಟೂ ಅಲ್ಲಿ ಸೈನ್ಸ್ ಯಾರು ತೊಗೊಂಡಿರ್ತೀರಲ್ಲ, ಸೈನ್ಸ್ ಸ್ಟೂಡೆಂಟ್ ಇರ್ತೀರಲ್ಲ ಬಿ ಎಸ್ ಸಿ ಅವರು, ಅವರು ಈ ಪ್ರಾಬ್ಲಮ್ಸ್ಗಳನ್ನು ಆ್ಯಪ್ಟಿಟ್ಯೂಡ್ ಚಾಪ್ಟರ್ಸ್ಗಳನ್ನು serial wise one two three daily ಒಂದೊಂದು ಚಾಪ್ಟರ್ ಮುಗಿಸ್ಕೊಂಡ್ರಿ ಅಂದ್ರೆ ಎಕ್ಸಾಮ್ ಟೈಮ್ ತನಕ ಫುಲ್ ಕವರ್ ಆಗ್ತಾವೆ. ಡೈಲಿ ಒಂದು ಚಾಪ್ಟರ್ ನೋಡಿರಿ, ಅದರಲ್ಲಿ ಏನಾಗ್ತೈತಿ ಚಾಪ್ಟರ್ ವೈಸ್ ಅದಕ್ಕೆ ಯಾವ ರೀತಿಯಾಗಿ ನಾವು ಶಾರ್ಟ್ಕಟ್ಟಾಗಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ಬೋದು ಅಂತೇಳಿ ಹೇಳ್ಕೊತ ಹೋಗ್ಯಾರ. ಈ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತಹ ಆ್ಯಪ್ಟಿಟ್ಯೂಡ್ ಚಾಪ್ಟರ್ಸ್ಗಳನ್ನು ನಾನು ಚಾಪ್ಟರ್ಸ್ಗಳನ್ನು ವಿಜಯೀ ಭವ ಅಂಥೇಳಿ ಚಾನಲ್ ಐತಿ, ಅಲ್ಲಿ ನಾನು ನೋಡ್ತಿರ್ತೀನಿ. ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೊಂಡು ನೋಡಿರಿ. ಲೇಟ್ ನೈಟ್ ಸ್ಟಡಿ ಅಂಥೇಳಿ ಶೇರ್ ಮಾಡಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿಕೊಂಡು ಸೀರಿಯಲ್ ವೈಸ್ ಒಂದು ಪ್ಲೇಲಿಸ್ಟ್ ಕೂಡ ಸಿಕ್ತು ಅಂತಂದ್ರೆ ನಾನು ಶೇರ್ ಮಾಡಿರ್ತೀನಿ ಟೋಟಲಿ ಪ್ಲೇಲಿಸ್ಟನ್ನು. ಅದರಲ್ಲಿ ಒಂದೊಂದಾಗಿ ನೀವು ಸ್ಟಡಿ ಮಾಡ್ಕೋತಾ ಹೋಗಿ. ನೆಕ್ಸ್ಟ್ ಮಧ್ಯಾಹ್ನದ ಸ್ಟಡಿ ಆದಮೇಲೆ ರಾತ್ರಿ ಏನು ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದೆ. ಸಂಜೆನಾಗ ತುಳಸಿ ಪೂಜೆದ ಕೆಲವೊಂದಿಷ್ಟು ಕ್ಲಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಓಡು, ಹಂಗೆ ಕೂಡಬೇಡ, ಹಂಗೆ ಕೂಡಬೇಡ. ಹತ್ತಲ್ಲ ಅದು ಅಕ್ಷು.
ಸರಿ, ಬ್ಯಾಡ.
ಕಟ್ಟಿಗೆ ಇದ್ದಂಗ.
ಒಂದನೇ ತಾರೀಕಿತನ ನಿಮಗೆಲ್ಲ ಡೀಟೇಲಾಗಿ ಹೇಳಿದ್ದೆ. ಇದನ್ನು ಇನ್ನೊಂದು ಲಿಸ್ಟ್ ಕ್ಲಿಯರಾಗಿ ನಿಮ್ಗೆ ತೋರಿಸ್ತೀನಿ ಇನ್ನೊಂದು ಬುಕ್ಕಲ್ಲಿ ಬರೆದು. ಎರಡನೇ ತಾರೀಕಿಗೆ ಸಂಬಂಧಪಟ್ಟಂಗೆ ಲೆವೆ ಇದು ಡೇ ಲೆವೆನ್, ಇದು ಸ್ಟಡಿ ಡೇ ಲೆವೆನ್ ಆಗಿರ್ತೈತಿ. ಸ್ವಲ್ಪ ಲಾಸ್ಟಲ್ಲಿ ಡೇ ಟೆನ್ದು ಥಂಬ್ನೇಲಲ್ಲಿ ಡೇ ಲೆವೆನ್ ಆಗೈತಿ, ಅದನ್ನು ಕೂಡ ಚೇಂಜ್ ಮಾಡ್ತೀನಿ. ಡೇ ಲೆವೆನ್ ಇದು. ಡೇ ಲೆವೆನ್ಗೆ ನಾನು ಸೈಕಾಲಜಿ ಯಾವುದೇ ಸ್ಟಡಿಯನ್ನು ಮಾಡೋಕ್ಕಾಗಲಿಲ್ಲ. ಇಲ್ಲಿ ಬಹಳಷ್ಟು ಟಾಪಿಕ್ಸ್ಗಳನ್ನು ಸ್ಟಡಿ ಮಾಡ್ಕೊಂಡಿನಿ. ಆಲಿಸುವಿಕೆಗೆ ಸಂಬಂಧಪಟ್ಟಂಗೆ ದೋಷಗಳು, ಆಲಿಸುವಿಕೆಯ ದೋಷಗಳು ಸ್ಟಡಿ ಮಾಡ್ಕೊಂಡಿನಿ. ಪ್ರಶ್ನೆ ಉತ್ತರಗಳ ಬಗ್ಗೆ ಸ್ಟಡಿ ಮಾಡ್ಕೊಂಡಿನಿ. ಅದರ ಜೊತೆಗೆ ಮಾತುಗಾರಿಕೆ ಮತ್ತು ಓದುವುದು, ಆಲ್ಮೋಸ್ಟ್ ಬಹಳಷ್ಟು ವಿಡಿಯೋಸ್ಗಳನ್ನು ನಾನು ಎರಡನೇ ತಾರೀಕಿಗೆ ಕವರ್ ಮಾಡ್ಕೊಂಡಿನಿ. ಓದುವ ವಿಧಗಳಾಗಿರ್ಬೋದು, ಓದುವ ದೋಷಗಳು, ಓದುದ ಓದುವಿಕೆಯಲ್ಲಿ ಕಂಡುಬರುವಂತಹ ದೋಷಗಳು ಮತ್ತು ಇದಕ್ಕೆ ತ ಸಂಬಂಧಪಟ್ಟಂಗೆ ಕ್ವಶನ್ ಆನ್ಸರ್ಸ್ಗಳಾಗಿರ್ಬೋದು ಮತ್ತು ಬರವಣಿಗೆ, ಇದರಲ್ಲಿಯೂ ಬರುವಂತಹ ಎಲ್ಲ ಟಾಪಿಕ್ಸ್ಗಳನ್ನು ಪೂರ್ತಿಯಾಗಿ ಕವರ್ ಮಾಡ್ಕೊಂಡೀನಿ. ಯಾಕಂದ್ರೆ ಜಾಸ್ತಿ ಟೈಮ್ ಇಲ್ಲ, ಬೇರೆದಕ್ಕೂ ಕೂಡ ನಾವು ಎಕ್ಸ್ಟ್ರಾ ಟೈಮ್ ಕೊಡಬೇಕಾಗ್ತೈತಿ, ಅದಕ್ಕೋಸ್ಕರ. ಮತ್ತು ಮ್ಯಾಥ್ಸಲ್ಲಿ ನಿಮಗೆಲ್ಲರಿಗೂ ತೋರಿಸ್ತೀಯೋ ಸರಳ ಸಮೀಕರಣಗಳು ನಿಮಗೆಲ್ಲರಿಗೂ ವಿಡಿಯೋ ಶೇರ್ ಮಾಡಿರ್ತೀನಲ್ಲ, ಅದನ್ನು ಕೂಡ ನಾನು ಸ್ವಲ್ಪ ಸ್ಟಡಿ ನೋಡಿರ್ತೀನಿ ಅಷ್ಟೇ, ಹೈಲೈಟ್ ಜಾಸ್ತಿ ಇಲ್ಲ. ಆಮೇಲೆ ಸರಳ ಸರಳ ಸಮೀಕರಣಗಳು ನಾನು ಮಾಡಿರುವಂಥದ್ದು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡಲ್ಲಿ ಆ್ಯಪ್ಟಿಟ್ಯೂಡಲ್ಲಿ ಎವ್ರೇಜು ಮತ್ತು ರೇಖಾಗಣಿತ ಸ್ಟಡಿ ಮಾಡ್ಕೊಂಡಿನಿ. ಎವ್ರೇಜ್ ಮತ್ತು ರೇಖಾಗಣಿತ ರೇಖಾಗಣಿತ ಟಾಪಿಕ್ಸ್ ಬರ್ತಾವೆ. ಅಂದ್ರೆ ಒಂದು ಹದಿನೈದರಿಂದ ಹದಿನಾರು ಟಾಪಿಕ್ಸ್ಗಳು ಪೂರ್ತಿಯಾಗಿ ಕವರ್ ಮಾಡ್ತಾರೆ ಅವರು. ಇದು ಮೆಂಟಲ್ ಎಬಿಲಿಟಿಗಾಗಿರ್ಬೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲದಕ್ಕೂ ಕೂಡ ಸಂಬಂಧಪಟ್ಟಂಗೆ ಅವರು ವಿಡಿಯೋಸ್ಗಳಲ್ಲಿ ಹೇಳ್ತಿರ್ತಾರೆ. ಪ್ರತಿಯೊಂದು ಟಾಪಿಕ್ ಮೇಲೆ ಒಂದೊಂದು ವಿಡಿಯೋ ಮಾಡಿರ್ತಾರೆ. ಪಾ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿ ಟೋಟಲಿ ಹದಿನೈದರಿಂದ ಹದಿನಾರು ಪ್ಲೇಲಿಸ್ಟ್ ಸಿಕ್ತಂದ್ರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಇದು ಯಾರಿಗೆ ಅಂದ್ರೆ ನನಗೆ ಮ್ಯಾಥ್ಸ್ ಎಲ್ಲ ಆಲ್ಮೋಸ್ಟ್ ನಾನು ಬಿಡಿಸ್ತೀನಿ ಅನ್ನುವಂಥವ್ರು ಈ ಟಾಪಿಕ್ಸ್ಗಳನ್ನು ನೋಡ್ಕೋರಿ.
ಕಾಂಪಿಟೇಟಿವ್ ಆ್ಯಪ್ಟಿಟ್ಯೂಡ್ ಟಾಪಿಕ್ಸ್ಗಳನ್ನು. ಅಲ್ಲಿ ಎಲ್ಲ ಕವರ್ ಆಗಿರ್ತಾವು. ಮತ್ತು ಶಾರ್ಟ್ಕಟ್ಟಾಗಿ ನಾವು ಯಾವ ರೀತಿ ಲೆಕ್ಕಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ಅವ್ರು ಹೇಳ್ಕೊಡ್ತಾರೆ. ನೆಕ್ಸ್ಟ್ ಇಂಗ್ಲೀಷ್ ಯಾವುದೇ ಸ್ಟಡಿ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಸೈನ್ಸಲ್ಲಿ ಸೈನ್ಸ್ ಪೆಡಗಾಗಿ, ಪರಿಸರ ಅಧ್ಯಯನ ಕಲಿಸುವ ಪದ್ಧತಿಗಳ ಬಗ್ಗೆ, ಪದ್ಧತಿಗಳಂತಷ್ಟೇ ಬರಿತೀನಿ. ಇಲ್ಲ, ಪರಿಸರ ಅಧ್ಯಯನ ಕಲಿಸುವ ಪದ್ಧತಿಗಳು, ಪರಿಸರ ಅಧ್ಯಯನ ಕಲಿಸುವ ಪದ್ಧತಿಗಳ ಬಗ್ಗೆ ಸ್ಟಡಿ ಮಾಡೀನಿ. ಒಂದು ಎಂಟರಿಂದ ಹತ್ತು ಪದ್ಧತಿಗಳದಾವು, ಅವನ್ನೆಲ್ಲ ಡೀಟೇಲಾಗಿ ನೋಡ್ಕೊಂಡಿನಿ. ಮ ಅದ್ರ ಜೊತೆಗೆ ಸೋಷಿಯಲ್ ಸೈನ್ಸಲ್ಲಿ ಫಸ್ಟಿಗೆ ತಗೊಂಡಿದ್ದೇ ಇದೆ, ಬಟ್ ಲಿಸ್ಟಲ್ಲಿ ಲಾಸ್ಟ್ ಬರ್ತೈತಿ ಟೇಬಲಲ್ಲಿ. ಇಲ್ಲಿ ನಾನು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸ್ಟಡಿ ಮಾಡೀನಿ. ಇದ್ರ ಜೊತೆಗೆ ಇನ್ನೊಂದೆರಡು ವಿಡಿಯೋಸ್ಗಳನ್ನು ಕೂಡ ನೋಡ್ಕೊಂಡಿನಿ, ಬಟ್ ಶೇರ್ ಮಾಡಿದ್ದು ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಅದರ ಮುಂದೆ ಅದಾದಮೇಲೆ ಇನ್ನೊಂದು ಎರಡು ಮೂರು ವಿಡಿಯೋಸ್ಗಳನ್ನು ನಾನು ನೋಡ್ಕೊಂಡಿನಿ. ವಿಜಯನಗರ ಸಾಮ್ರಾಜ್ಯ ಮತ್ತು ಅದ್ರ ಜೊತೆಗೆ ಬಹುಮನಿ ಸುಲ್ತಾನರ ಬಗ್ಗೆ ಮುಗಿಸ್ಕೊಂಡಿನಿ. ಬಹುಮನಿ ಸುಲ್ತಾನರು ಕೆಲಸ ಮಾಡ್ಕೋತಾ ಆರಾಮಾಗಿ ನಾನು ಎರಡು ಮೂರು ಟಾಪಿಕ್ಸ್ಗಳನ್ನು ಕವರ್ ಮಾಡ್ಕೊಂಡಿರ್ತೀನಿ. ಐವತ್ತೈವತ್ತು ನಿಮಿಷದ್ದು ಅಟ್ಲೀಸ್ಟ್ ನಲ್ವತ್ತೈದು ನಿಮಿಷದ ಇದ್ದೇ ಇರ್ತಾವು ಮೇಡಮ್ ಅವ್ರ ವಿಡಿಯೋಸ್ಗಳು. ಅಲ್ಲಿ ಎರಡು ಮೂರು ಕೆಲಸ ಮಾಡ್ಕೋತಂದು ಎರಡು ಮೂರು ವಿಡಿಯೋಸ್ಗಳನ್ನ ಕವರ್ ಮಾಡ್ಕೊಂಡಿರ್ತೀನಿ. ಮೊಘಲರು ಕೂಡ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿ ನಾನು ಮೊಘಲರು, ಬಟ್ ಕಂಪ್ಲೀಟ್ ಆಗಿಲ್ಲ, ನೆಕ್ಸ್ಟ್ ಡೇ ಕಂಪ್ಲೀಟ್ ಮಾಡ್ಕೋತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಸೋಷಿಯಲ್ ಸೈಕಾಲಜಿಯಲ್ಲಿ ಯಾವುದೇ ರೀತಿಯಾದಂತಹ ಸ್ಟಡಿ ಆಗಿಲ್ಲ. ಮತ್ತು ದೋಷಗಳು, ಮಾತುಗ ಓದುವಿಕೆ, ಆಲಿಸುವಿಕೆ ದೋಷಗಳು, ಮಾತುಗಾರಿಕೆ, ಓದುವ ಓದುಗಾರಿಕೆ, ಬರವಣಿಗೆ ಸ್ಟಡಿ ಕಂಪ್ಲೀಟ್ ಮಾಡ್ಕೊಂಡಿನಿ ಕನ್ನಡ ಪೆಡಗಾಗಿಯಲ್ಲಿ. ಮತ್ತು ಸೈನ್ಸಲ್ಲಿ ಸರಳ ಸಮೀಕರಣಗಳು ಸೆವೆಂತ್ ಕ್ಲಾಸಿಂದು, ಅದರ ಜೊತೆಗೆ ಆ್ಯಾವ್ರೇಜ ಮತ್ತು ರೇಖಾಗಣಿತ ಕಾಂಪಿಟೇಟಿವ್ ಆ್ಯಪ್ಟಿಟ್ಯೂಡ್ ಚಾಪ್ಟರ್ಸ್ಗಳು. ಅದಾದಮೇಲೆ ಇಂಗ್ಲೀಷ್ ಕೂಡ ಯಾವುದೇ ಸ್ಟಡಿ ಆಗಿಲ್ಲ. ನಂತರ ಪರಿಸರ ಅಧ್ಯಯನ ಕಲಿಸುವ ಪದ್ಧತಿಗಳು ಪೆಡಗಾಗಿ ಸ್ಟಾರ್ಟ್ ಮಾಡೀನಿ. ಅದರ ಜೊತೆಗೆ ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು ಮತ್ತು ಮೊಘಲರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಡೇ ಇದನ್ನು ಕವರ್ ಮಾಡ್ಕೋತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.